ನಮ್ಮೂರು ಬೆಂಗಳೂರು.
ಬೆಂಗಳೂರು.
ಹ್ಞೂ.
ನಿಮ್ಮ ಹೆಸರು ಅದು ಗೊತ್ತಾಗ್ಲಿಲ್ಲ.
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ.
ಹ್ಞೂ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ ಬೆಂಗಳೂರು?
ನಾವು ಇದ್ದೀವಿ ಇವಾಗ ಸುಮಾರು ನಮ್ಮ ತಾತ ಅವರು ಅವರೆಲ್ಲ ಸೇರಿ ಒಂದು ಮುನ್ನೂರು ವರ್ಷದಿಂದ ಇದ್ದೀವಿ.
ಮುನ್ನೂರು ವರ್ಷದಿಂದ.
ಹ್ಞೂ.
ಹಂಗಂತ
ಮೂವರು ಒಂದು ನಾಲ್ಕು ಹತ್ತು ಹತ್ತು ತಲಾಂತರದಿಂದ ಇದ್ದೀವಿ ನಾವು.
ಹತ್ತು ತಲಾಂತರದಿಂದ ಇಲ್ಲೇ ಇದ್ದೀರಾ?
ಹ್ಞೂ. ಇಡೀ ಬೆಂಗಳೂರೇ ನಮ್ಮದು.
ಹಂಗಂದ್ರೆ ಈ ಬೆಂಗ್ ಹಂಗಂದ್ರೆ ಬೆಂಗಳೂರು ಹುಟ್ಟಿದ್ದು ಹೇಗೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಾ? ನಿಮ್ ತಾತಂದಿರಿಗೆಲ್ಲರಿಗೂ?
ಹಾಂ, ಅವರೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದು.
ಇಲ್ಲೇ ಹುಟ್ಟು ಬೆಳೆದಿದ್ದು.
ತಾಯಪ್ಪನಹಳ್ಳಿ ಅಂತ.
ಯಾವುದು?
ತಾಯಪ್ಪನಹಳ್ಳಿ.
ತಾಯಪ್ಪನಹಳ್ಳಿ.
ಇವಾಗ ಪೋರ್ಟಿ ಬ್ಲಾಕ್ ಅಂತಾರಲ್ಲ, ಅದೇ ತಾಯಪ್ಪನಹಳ್ಳಿ.
ಹಾ, ಫಸ್ಟು.
ಹಾಂ.
ಹಂಗಂದ್ರೆ
ಆಮೇಲೆ ಇವಾಗ ಲಾಲ್ಬಾಗ್ ಐತಲ್ಲ, ಎಸ್ ಗೇಟ್ ಲಾಲ್ಬಾಗು, ಸಿದ್ದಾಪುರ ಅದು.
ಹಾ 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 ಹಾ
ಆಮೇಲಿಂದ ರಾಗಿಗುಟ್ಟ,
ಹಾ
ಇದು ಮಲ್ಲೇಶ್ವರಮ್ಮು ಉಯ್ಯಾಲೆ ಕಾವಲ್ ಅಂತ ಬರುತ್ತೆ, ವಯ್ಯಾಲೆ ಕಾವಲು.
ಹಾ ಹಾ
ಅಲ್ಲಿಂದ ಕುಪ್ರಾಜು ಸಿನ್ಸಾಮರಾಜು ಅಂತಿದ್ರು ಅವ್ರು ನಮ್ಮ ತಾತ ಅವರು.
ಹಾ ಹಾ.
ಅಲ್ಲಿಂದ ಬಂದು ಚಾಮರಾಜು ಅವರು, ಸಾವ್ಕಾರ್ ಚಾಮರಾಜು ಅಂತಿದ್ರು ಅವ್ರು ನಮ್ಮ ಮಾವರು.
ಓ, ಇಷ್ಟೆಲ್ಲ.
ಹ್ಞೂ.
ಹೌದು, ಎಲ್ಲಿಂದ ಆಸ್ತಿ ಇತ್ತು ನಿಮ್ಗೆ?
ಅಲ್ಲಿ ವಯ್ಯಾಲೆ ಕಾವಲಿಂದ ಜಂಬೂ ಸವಾರಿ ದಿನ್ನೆವರು.
ಅಲ್ ಅಷ್ಟು ಆಸ್ತಿ ಇತ್ತ ನಿಮ್ಗೆ?
ಹ್ಞೂ.
ಇವಾಗ ಎಷ್ಟಿದೆ?
ಇವಾಗೇನಿಲ್ಲ, ಇವಾಗೆಲ್ಲ ಟೆಸ್ಟ್ ಬೋರ್ಡ್ಗೆ ಹೋಯ್ತು.
ಚರ್ಚ್ ಬೋರ್ಡ್ ಹೊಂಟೋಯ್ತಾ? ಯಾಕೆ?
ಅವಾಗೆಲ್ಲ ಅಕ್ವಾರಿ ಮಾಡ್ಕೊತಾರಲ್ಲ ಗೊತ್ತಾ,
ಹಾ, ಅಕ್ವೇರಿಯಂ ಹಂಗಂದ್ರೆ ಈ
ಬಿ ಡಿ ಅವರು ಬಂದುಬಿಟ್ಟು ಗೌರ್ಮೆಂಟುಗೆ ಎಲ್ಲ ಇದು ಮಾಡ್ತಾರ.
ಹುಳಿ. ಹಾ, ದೇವರಾಜ್ ಅರಸರ್ ಇದ್ದಾಗ ಉಳಿಯುವ ಮನೆ ಭೂಮಿ.
ಅವ್ರು ದೇವರಾಜ ಅರಸು ಅವ್ರು, ಅವ್ರು ಕನ್ನಡದವರು, ನಾವು ತೆಲುಗ್ನವರು.
ಹಾ
ಅವರು ಅರಸು ಅಂದರೆ ನಾವು ತೆಲುಗು, ಅವ್ರು ಕನ್ನಡ.
ಹಾ. ಅದೇ ಉಳಿ ಉಳುವವನೇ ಭೂಮಿಗೆ ಒಡೆಯ ಅಂತ ಇತ್ತಲ್ಲ, ಅವಾಗ ಹೋಗಿದ್ದ ನಿಮ್ ಜಮೀನೆಲ್ಲ?
ಆವಾಗ ಟೆಸ್ಟ್ ಬೋರ್ಡ್ಗೆ ತೋಟಗಳು, ಕಬ್ಬಿನ ಗದ್ದೆ ಇದೆಲ್ಲ ಇತ್ತಲ್ಲ, ಹಲ್ಸಿನ ತೋಪು, ಮಾವಿನ ತೋಪು ಇದೆಲ್ಲ, ಅವಾಗೆಲ್ಲ ಅಕ್ವಾರಿ ಮಾಡ್ಕೊಂಡ್ರು ಅವರು.
ಹಾ ಹಾ. ಅಕ್ವೇರಿಯಂ ಮಾಡ್ಕೊ ನಿಮ್ಗೇನು ಉಳ್ಸೇ ಇರ್ಲಿಲ್ವಾ?
ಆವಾಗ ಉಳ್ಸೋದಕ್ಕೆ ಎಲ್ಲಿ ಬಂತು, ಎಲ್ಲ ಮನೆಗಳು ಆಗ್ತಾ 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 ಕೇರ್ ಮಾರ್ಕೆಟ್ ಐತಲ್ಲ ಅದು.
ಹಾ
ಆಮೇಲಿಂದ ಇಲ್ಲಿ ಜಂಬೂ ಸವಾರಿ ದಿಣ್ಣೆವರೆಗೂ ಯಲಚೇನಹಳ್ಳಿ, ಮಾರನಹಳ್ಳಿ, ತಾಯಪ್ಪನಹಳ್ಳಿ, ಸಾರಕ್ಕಿ, ಅಗ್ರಹಾರ, ಕೋಣಕುಂಟೆ ಕ್ರಾಸು, ಆಮೇಲೆ ಮಾವಳ್ಳಿ, ಬುಲ್ಟಂಪಲ್ ರೋಡು.
ಹಾ. ಹ್ಮ್ ಹ್ಮ್, ಗೊತ್ತು ಎಚ್ ಎನ್ ಎಲ್ ಮಾಡ್. ಹಾ. ಹ್ಮ್ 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 ಹ್ಮ್.
ಬುಲ್ಟಂಪಲ್ ರೋಡು ಅಂದರೆ ಗಾಂಧಿ ಬಜಾರು, ಕೃಷ್ಣ ಪಾರ್ಕು.
ಹಾ ಹಾ, ಗೊತ್ತೇ. ಹಾ
ಅಲ್ಲಿಂದ ಈ ಕಡೆ ನಾರಾಯಣರಾಜ್ ತೋಟ, ರಾಗಿಗುಟ್ಟ, ನೈನಪ್ ಸೆಟ್ಟಿಪಾಳ್ಯ.
ಹಾ ಹಾ. ಅಷ್ಟು ಇತ್ತ ನಿಮ್ದೇ ಆಸ್ತಿ?
ಹ್ಞೂ.
ಆಮೇಲೆ ಅಕ್ವೇರಿಯಂ ಬಂದಾದ್ಮೇಲೆ ಅದನ್ನ ಅವರೇ ಬಿಡಿ ಅವರಲ್ಲೂ ತಗೊಂಡ್ರು.
ಅವರು ನಮ್ಮ ತಾತದಿರು ಅವರು ಈ ಸೋಳಿಂಗರ್ ಅಂತ ದೇವರು ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಪೂಜೆ ಮಾಡ್ತಾಯಿದ್ರು ಅವರು.
ಹಾ.
ಅವರು ಐನೂರು ಥರ.
ಹ್ಮ್.
ಅವರು ಆ ತಾತದಿರು, ಅವ್ರ ಅಪ್ಪದಿರು, ಅಮ್ಮದಿರು ಸಂಪಾದನೆ ಮಾಡಿರೋದು. ಅವ್ರು ಬಂದು ಇಲ್ಲಿ ಇದ್ಕೊಂಡು ವ್ಯವಸಾಯ ಮಾಡ್ತಾಯಿದ್ರು.
ಹ್ಮ್.
ಈ ಟೆಸ್ಟ್ ಬಡ್ ಬಂದು ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಎಲ್ಲ ಕಿತ್ಕೊಂಡು
ಕಿತ್ಕೊಬಿಟ್ರು. ಹಂಗಂದ್ರೆ ಒಂದ್ ಎಕರೆ ಅವಾಗ ಎಷ್ಟ್ ರೂಪಾಯಿಗೆ ಹೋಗಿರ್ಬೋದು?
ಏನು ಹತ್ತು ರೂಪಾಯಿ ಐದು ರೂಪಾಯಿ ಅವಾಗ ಅಷ್ಟೇ.
ಅಷ್ಟೇನಾ? ಒಂದ್ ಎಕರೆ? ಇವಾಗ ಒಂದ್ ಕೋಟಿ.
ನಾವು ನಮಗೆ ನಮಗೆ ಗೊತ್ತಿದ್ದಂಗೆ ನಮಗೆ ಗೊತ್ತಿದ್ದಂಗೆ ಇವಾಗ ನಮಗೆ ಗೊತ್ತಿದ್ದಂಗೆ ಒಂದು ಎಕರೆ ಬಂದು ಮೂವತ್ತು ಸಾವಿರ ಇತ್ತು.
ಹಾ. ಹಾ. ಹ್ಮ್.
ಮೂವತ್ತು ಸಾವಿರ
ಯಾ
ಮೂವತ್ ಲಕ್ಷ ಅನ್ನು, ಮೂವತ್ ಸಾವಿರ ಅಲ್ಲ.
ಮೂವತ್ತು ಸಾವಿರಕ್ಕೆ ನಾವು ಮಾರಿರೋದು. ಮೂವತ್ತು ಸಾವಿರ ಅಂದರೆ ಒಂದು ಲಕ್ಷಕ್ಕೆ ಮೂರು ಎಕರೆ
ಯಾವಾಗ ಯಾವಾಗ
ಅಂದರೆ ಇವಾಗ ಮೂವತ್ತೈದು ವರ್ಷದಲ್ಲಿ, ಮೂವತ್ತೈದು ನಲ್ವತ್ತು ವರ್ಷದಲ್ಲಿ.
ಹಿಂದೆ ಮೂವತ್ತೈದು ನಲ್ವತ್ತೈದು ವರ್ಷದ ಹಿಂದೆ ಅಷ್ಟಿತ್ತು, ಅಷ್ಟ್ ಕಡಿಮೆಗಿತ್ತು.
ಹ್ಞೂ ಹಿಂದೆ. ಹಾಂ,
ಇವಾಗ ಆಗಿದೆ ಒಂದು ಸೈಟ್ಗೆನೆ ಒಂದ್ ಕೋಟಿ.
ಇವಾಗ ಒಂದು ಅಲ್ಲ, ಒಂದು ಎಕರೆ ಬಂದು ಎರಡು ಕೋಟಿ ಇದೆ ಇವಾಗ.
ಹಾ, ಇಲ್ಲ, ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ, ಎರಡು ಕೋಟಿ.
ಇಲ್ಲ, ಒಂದೂವರೆ ಕೋಟಿ ಎರಡು ಕೋಟಿ ಇದೆ.
ಎರಡು ಕೋಟಿ.
ಹ್ಞೂ, ಒಳಗಡೆ ಇರೋದು ಕಮ್ಮಿ ಇದೆ, ರೋಡ್ ಮೇನ್ ರೋಡ್ಗೆ ಇರೋದು ಜಾಸ್ತಿ ಇದೆ.
ಹಾ, ಜಾಸ್ತಿ ಇದೆ. ಅವಾಗ್ಲಿಂದಾನು ಹಂಗಂದ್ರೆ
ಇವಾಗ ಒಂದು ಸೈಟ್ ಬಂದು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ.
ಒಂದ್ ಕೋಟಿ ದಾಟಿದೆ ಅಲ್ಲ ಒಳಗಡೆನೆ.
ಹಾಂ, ಒಂದು ಕೋಟಿ ಇದೆ. ಹಾಂ
ಆ ನೆಕ್ಸ್ಟ್ ಅಜ್ಜಿ, ಇವ್- ಇವ್- ಈಗಿರೋ ಬೆಂಗಳೂರಿಗೂ ಅವಾಗಿದ್ದಿದ್ ಬೆಂಗಳೂರಿಗೆ ಏನು ವ್ಯತ್ಯಾಸ
ಹಾಂ. ಆವಾಗ ಗಾಡಿಗಳಿತ್ತು, ಬಸ್ ಇರಲಿಲ್ಲ, ಗಾಡಿ ಗಾಡಿಗಳು ಇರಲಿಲ್ಲ, ಏನಿಲ್ಲ, ನಡ್ಕೊಂಡೇ ಓಡಾಡಬೇಕು. ಕುದುರೆ ಗಾಡಿ, ಎತ್ತಿನ ಗಾಡಿ ಬಿಟ್ಟರೆ ಬೇರೆ ಇಲ್ಲ.
ಬೆಂಗಳೂರಲ್ಲಿ?
ಹ್ಞೂ ಸೈಕಲ್ಲು ಸೈಕಲ್ ಇತ್ತು.
ಆ ಸಿನಿಮಾ ಎಲ್ಲ? ಹಾ,
ರಾಲಿ ಇಂಗ್ಲೀಷ್ ಗಾಡಿ ಅಂದರೆ ಸೈಕಲ್ ಇತ್ತು ಅವಾಗ.
ಇಂಗ್ಲಿಷ್ ಗಾಡಿ ಅಂತ ಇದ್ರ ಅದನ್ನ?
ಹ್ಞೂ, ಇಂಗ್ಲೀಷ್ ರಾಲಿ ಬಸ್ಗಿಂತ ಜೋರಾಗಿ ಹೋಗೋದು ಅದು ಸೈಕಲ್.
ಇಂಗ್ಲಿಷ್ ರ್ಯಾಲಿ ಸೈಕಲು ಅಂಥದ್ದೆಲ್ಲ ಇತ್ತ ಅವಾಗ?
ಹ್ಞೂ, ನನಗೆ ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ರು.
ನೀವ್ ಹೋಗಿದ್ದೀರಾ ಅದ್ರಲ್ಲಿ? ನಿಮ್ಮಪ್ಪ?
ಹ್ಞೂ, ನಾವು ಮಾರ್ಕೆಟ್ಗೆ ತರಕಾರಿ ಹೊತ್ಕೊಂಡು ಹೋಗ್ತಾ ಇದ್ವಲ್ಲ, ಅವಾಗ ನಡ್ಕೊಂಡೇ ಹೋಗ್ತಾ ಇದ್ವಿ.
ನಿಮಿಷ, ಯಾರು ಜಗಳ ಮಾಡ್ತಾ ಇದ್ರು. ಹ್ಮ್.
ವಿಡಿಯೋ ಮಾಡಿ ಹಾಕಮ್ಮ ಬಸ್ಗಳು ಬರಂಗೆ. ನಮ್ಗ್ ಬಸ್ಗಳು ಇಲ್ದೆ ನೋಡ್ ನಿಂತ ಎಷ್ಟೊಂದು ಎರಡು ಬಸ್ ಜನ ಒಂದೇ ಬಸ್ ಅಲ್ಲಿ ಇದ್ದೀವಿ. ಅವ್ರಗಳ ಹೇಳಿ ಗೌರ್ಮೆಂಟ್ಗೆಲ್ಲ ಹಾಕಮ್ಮ.
ಎಲ್ಲ ಹಾಕಿದೀನಿ, ಹಾಕಿದೀನಿ ಆಗ ಆಲ್ರೆಡಿ.
ಹ್ಮ್ ನೋಡಿಲ್ಲಿ ಇವಾಗ ಎಷ್ಟೊಂದು ಜನ ಕಿತ್ತಾಟ
ಅದು ಬರಬೇಕಲ್ಲ, ಆ ಟೈಮಿಂಗ್ ತಗೊಂತ
ಒಂದ್ ನಿಮಿಷ.
ಹೊಡೆದಾಟ.
ಐತೆ, ಒಂದೇ ಸತಿ ಬರೋದು.
ಆ ಅಜ್ಜಿ, ಮತ್ತೆ ನಾನು ಒಂದ್ ಕೇಳೋದ್ ಪಟ್ಟಿದ್ದೆ ಏನಂದ್ರೆ, ಅವಾಗೆಲ್ಲ ರೌಡಿಸಮು ಅವೆಲ್ಲ ಜಾಸ್ತಿ ಇತ್ತು.
ಯಾವಾಗ?
ಆ
ಆವಾಗ ಇರಲಿಲ್ಲ, ಇವಾಗ ಐತೆ ರೌಡಿಸಮ್.
ಫಸ್ಟ್ ಇತ್ತಲ್ಲ, ಆ ಕೆಲವೊಂದು ಮೂವೀಸ್ಗಳೆಲ್ಲ ಬಂದಿದೆ.
ಆವಾಗೆಲ್ಲ ಇಲ್ಲ, ಇವಾಗ ಐತೆ.
ಇವಾಗಿದ್ಯಾ? ಮತ್ತೆ ಅವಾಗ್ಲಿನ ರಾಜಕಾರಣಿಗಳು ಹೇಗಿದ್ರು?
ರಾಜಕಾರಣಿಗಳು ಅವಾಗ ಆಡಿದ ಮಾತು ತಪ್ತಾ ಇರ್ಲಿಲ್ಲ.
ಇವಾಗ ಕಾಂಗ್ರೆಸ್ ಆಡಿರೋ ಮಾತು ತಪ್ಪಿಲ್ವಲ್ಲ?
ಇವಾಗ ಇವಾಗ ಈ ಥರ ರಾಜಕಾರಣಿಗಳು ಇಲ್ಲ ಬಿಡು. ಅವಾಗ ಅವಾಗ ಇದ್ದಿದ್ದು ಸತ್ತಿಕರು ಇದ್ರು.
ಹೌದಾ?
ಆ ಇವಾಗ ನೂರೆಂಟು ಜನ ಬದಲಾವಣೆ ಮಾಡ್ತಾರೆ, ಆವಾಗ ಬದಲಾವಣೆ ಇರಲಿಲ್ಲ.
ಬದಲಾವಣೆನೇ ಇರ್ಲಿಲ್ವಾ?
ಒಬ್ಬೊಬ್ರು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಅದು ರಾಜೀವ್ ಗಾಂಧಿ ಅವರು, ಇಂದಿರಾ ಗಾಂಧಿ ಅವರೆಲ್ಲ ಹದಿನೆಂಟು ವರ್ಷ ಒಬ್ಬೊಬ್ಬರೇ ಸೀಟಲ್ಲಿ.
ಅದು ಇದ್ರಾ? ಹಾ,
ಇವಾಗ ಇವಾಗ ಐದು ವರ್ಷ ಮೂರು ವರ್ಷಕ್ಕೆಲ್ಲ ಚೇಂಜ್ ಆಗ್ತಾರೆ.
ನಿಜ ಅದು.
ಹ್ಞೂ ಅವ್ರ ಮನೇಲಿ ಇದ್ದರೆ ಸಂಬಳ ಮಾಡಿದ್ರೆ ಅವ್ರಿಗೆ ಒಂದು ಎಕರೆ ಮೂರು ಎಕರೆ.
ಹಾ
ಅವಾಗ ದುಡ್ಡಿನ ಬೆಲೆ ಏನು ಈ ಥರ ದುಡ್ಡಿನ ಬೆಲೆ ಗೊತ್ತಿಲ್ಲ.
ಹಾ.
ಅವಾಗ ಏನು ಚಿನ್ನ ಬೆಳ್ಳಿ ಒಂದು ಮೂರು ಕಾಸಿದ್ರೆ ಎಲ್ಲ ಒಂದು ಇಪ್ಪತ್ತು ಜನ ಸಾಕೋರು.
ಮೂರ್ ಕಾಸಿದ್ರೆ.
ಹಾಂ, ಮೂರು ಕಾಸು ತೂತದ ಮೂರು ಕಾಸು ಬರ್ತಾಯಿತ್ತು, ಅದು ತಾಮ್ರದ್ದು.
ಹಾ ಹಾ
ಆಮೇಲೆ ಬೆಳ್ಳಿ ರೂಪಾಯಿ ಅಂತ ಬರ್ತಾಯಿತ್ತು, ಹದಿನಾರು ಆಣಿ.
ಹಾ ಹಾ ಹಾ.
ಒಂದು ಆಣಿ ಕೊಟ್ಟರೆ ಮೂವತ್ತು ಮೂವತ್ತು ಸೇರು ನಲ್ವತ್ತು ಸೇರು ಒಂದು ರಾಗಿ.
ಮೂವತ್ ಸಾವಿರ ನಲ್ವತ್ ಸಾವಿರ ಅಷ್ಟೇ.
ಹಾಂ, ಆವಾಗ ಒಂದು ಮೂಟೆ ತಗೊಂಡ್ರೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಒಂದು ಮೂಟೆ ಕೊಡೋರು, ನೂರು ನೂರು ಕೆ ಜಿ.
ಹಾ. ಓ, ಚಿನ್ನ ಹೇಗಿತ್ತು ಅವಾಗ?
ಚಿನ್ನ ಎಲ್ಲ ನನ್ನ ಮದುವೆಯಲ್ಲೇ ಇತ್ತು ನೂರು ರೂಪಾಯಿ ಒಂದು ಸೌರನ್ನು. ಸೌರನ್ ಅಂದರೆ ಒಂದು ತೊಲ.
ಒಂದ್ ತೊಲ ನೂರು ರೂಪಾಯಿ ಇತ್ತ?
ಹಾಂ,
ಒಂದ್ ತೊಲ ಅಂತ ಅಂದ್ರೆ ನೂರ್ ಗ್ರಾಮ ಒಂದ್ ಕೆಜಿನ?
ಅಲ್ಲ ಎಂಟು ಗ್ರಾಮು.
ನಲ್ವತ್ ಗ್ರಾಮ.
ಅಲ್ಲ ಎಂಟು ಗ್ರಾಮಮ್ಮ, ಒಂದು ಒಂದು ಸೌರನ್ ಅಂದರೆ ಎಂಟು ಗ್ರಾಮು.
ಎಂಟು ಗ್ರಾಮು ಒಂದ್ ತೊಲ ಚಿನ್ನ ಅಂತ.
ಒಂದ್ ತೊಲ ಎಂಟ್ ಗ್ರಾಮು.
ಹಾ, ಎಂಟ್ ಎಂಟು ತೊಲ,
ಎಂಟು ಗ್ರಾಮು.
ಬರೀ ನೂರು ರೂಪಾಯಿ ಇತ್ತು ಅವಾಗ.
ಎಂಟು ಗ್ರಾಮ್ಸು ಒಂದ್ ತೊಲ.
ಹಾಂ,
ಎಷ್ಟು ವರ್ಷ ಆಯ್ತು ನಿಮ್ ಮದ್ವೆ ಆಗಿ?
ಆಯಿತು, ಇವಾಗ ಐವತ್ನಾಲ್ಕು ವರ್ಷ ಆಯಿತು.
ಐವತ್ನಾಲ್ಕು ವರ್ಷ.
ಹ್ಞೂ, ಹದಿನೆಂಟಕ್ಕೆ ಮದುವೆ ಆಗಿರೋದು.
ಹಂಗಂದ್ರೆ ನೀವು ಯಾವಾಗ ತುಂಬಾ ಹಳೇಬ್ರು.
ಹ್ಞೂ
ಆಮೇಲೆ ಲಾಸ್ಟ್ ನೆಕ್ಸ್ಟ್ ಆಗಿನ ಕಾಲದ ಹೆಣ್ಮಕ್ಳು ಆಗಿರ್ಬೋದು ಗಂಡ್ಮಕ್ಳು ಆಗಿರ್ಬೋದು ಬೇರೆ ತರನೇ ಡಿಫ್ರೆಂಟ್ ಇದ್ರು.
ಹ್ಞೂ
ಈಗಿನ ಕಾಲದ ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಬೇರೆ ತರ ಇದ್ದಾರೆ, ಬದಲಾವಣೆ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಯ್ಯೋ, ಆವಾಗಲೇ ಚೆನ್ನಾಗಿತ್ತು, ಇವಾಗ ಚೆನ್ನಾಗಿಲ್ಲ.
ಹ್ಮ್.
ಯಾಕೆ?
ಇವಾಗ ಇಷ್ಟ ಆಗಲ್ಲ. ಇವಾಗ ಒಬ್ಬೊಬ್ರು ಐದೈದು ಜನ ಹತ್ತತ್ತು ಜನ ಒಬ್ಬೊಬ್ರು ಮದುವೆ ಮಾಡಿಕೊಂಡ್ರೆ ಗಂಡನ ಹತ್ರ ಇರಲ್ಲ.
ಹಾ
ನಾವು ಪಟ್ಟಿರೋ ಕಷ್ಟ ಅವ್ರು ಪಡಲ್ಲ, ಸರಿನಾ?
ಹಾ, ಇದು ಸಾವಿರದಲ್ಲಿ ಒಂದ್ ಮಾತು. ಇವಾಗ ಇವನ್ ಚೆನ್ನಾಗಿಲ್ಲ ಅಂದ್ರ ಅವನು, ಅವ್ನ್ ಚೆನ್ನಾಗಿಲ್ಲ ಅಂದ್ರ ಇನ್ನೊಬ್ಬ ಅಂತಾರೆ.
ಮೂರು ತಿಂಗಳು ಬಾಳಲ್ಲ, ಒಂದು ತಿಂಗಳು ಬಾಳಲ್ಲ.
ಆ ಕಾಲದಲ್ಲಿ ಹಂಗಿಲ್ಲ.
ಹಾ
ಗಂಡ ಬೇಡ ಮಕ್ಳು ಬೇಡ ಎಂಜಾಯ್ ಮಾಡ್ತೀನಿ ಅನ್ನೋದು. ಎಂಜಾಯ್ ಮಾಡೋಕೆ ಬರೋದು, ಹೋಗೋದು, ದುಡ್ಡು, ಆಮೇಲೆ ಕೇಸ್ ಹಾಕೋದು, ನನಗೆ ಮೇಂಟೆನೆನ್ಸ್ ಕೊಡು, ಅದು ಕೊಡು, ಇದು ಕೊಡು.
ಹಾ. ಇವಾಗ ಆ ನಿಮ್ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗಲ್ಲ ನಾವು.
ಹ್ಞೂ ಹ್ಞೂ
ಆದ್ರೆ ಅವ್ರು ಸರಿ ಇದ್ರೆ ನಾವು ಸರಿ ಇರ್ತೀವಲ್ವಾ? ಅವರೇ ಹಾಗೆ ಮಾಡ್ತಾ ಇದ್ರೆ ಇವಾಗ ನಾವ್ ಹೇಗ್ ಸಹಿಸ್ಕೊಳ್ಳೋದು ಅಂತ.
ಅವ್ರು ಸರಿಯಾಗಿದ್ರು ಅವ್ರು ಸರಿಯಾಗಿದ್ರು ನಾವು ಸರಿಯಾಗಿ ನಡ್ಕೋಬೇಕಮ್ಮ. ಅವ್ರು ಸರಿಯಾಗಿಲ್ದ್ರು ನಾವು ಅವ್ರನ್ನ ಹತೋಟಿಗೆ ಇಟ್ಕೊಂಡು ನಾವು ಕರೆಕ್ಟಾಗಿ ಬಾಳ್ಕೊಂಡು ಹೋಗ್ಬೇಕು.
ಹಾ.
ಹೆಣ್ಣು ಅಂದಮೇಲೆ ಗಂಡಸ್ರದ್ದು ಲೆಕ್ಕ ಬರಲ್ಲ.
ಹ್ಮ್
ಹೆಂಗಸು ಕೂತ್ಕೊಂಡ್ರೆ ನಿಂತ್ಕೊಂಡ್ರೆ ತಪ್ಪು, ಅವ್ರದ್ದೆಲ್ಲ ತಪ್ಪು.
ಹ್ಮ್ ಹ್ಮ್.
ನಾವೇನೇ ತಪ್ಪು ಮಾಡಿದ್ರು ಹೆಂಗ್ಸ್ರು ತಪ್ಪು. ಅವ್ರು ಏನೇ ಮಾಡಿದ್ರು ಜಯಿಸ್ಕೊತಾರೆ, ನಾವು ಜಯಿಸ್ಕೊಳಕ್ಕಾಗಲ್ಲ.
ಹಂಗಂದ್ರೆ ನಾವೆಲ್ಲಾನು ಸಹಿಸ್ಕೊಂಡ್ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಹೌದು.
ಅದ್ ತಪ್ಪಲ್ವಾ?
ಏನು ತಪ್ಪು?
ಸಹಿಸ್ಕೊಂಡು ಹಂಗಂದ್ರೆ ನಾವೇ ಸಹಿಸ್ಕೋಬೇಕು ಅನ್ನೋದು ಒಂದ್ ಕ್ವಶನ್ ಬರುತ್ತೆ ಅಲ್ವಾ?
ಇವಾಗ ನಾನು ಒಂದು ಕ್ವಶನ್ ಹೇಳ್ತೀನಿ ಕೇಳು, ನೀನು ಕೇಳೋದಲ್ಲ.
ಹಾ ಹಾ
ಇವಾಗ ಗಂಡು ಮಕ್ಕಳು ಹೆಂಗಿರ್ತಾರೋ ಏನೋ ಹೇಳೋಕ್ಕಾಗಲ್ಲ.
ಹಾ.
ಅವರು ಇವಾಗ ಏನು ಅವಾಗೇನು ಓದಿದ್ರೆ ಅವಾಗ ಒಂದನೇ ಕ್ಲಾಸ್ ಓದಿರೋರು ಈ ಬಿ ಎ ಬಿ ಕಾಮ್ ಓದ್ದಂಗೆ.
ಹ್ಮ್.
ಈಗಿನ ಕಾಲದವರು M E B S C ಮಾಡಿದಿನೂ ಅವ್ರು ಒಂದನೇ ಕ್ಲಾಸ್ ಓದ್ದಂಗೆ.
ಅದಂತೂ ನಿಜ. ನಾ ನಾವೇ ಉದಾಹರಣೆ ಇದೀವಿ.
ಸರಿನಾ?
ಅಷ್ಟೇನಾ ಡಿಫ್ರೆಂಟು?
ಅಷ್ಟೇ. ಆಮೇಲೆ ಇನ್ನೊಂದು ಎಲ್ ಎಲ್ ಬಿ ಲಾಯರು ಅವರು ಇವರು ಅಂತಾರಲ್ಲ, ಇವಾಗ ಡಾಕ್ಟ್ರು ಅಂತಾರೆ, M E B S C ಅಂತಾರೆ.
ಹಾ. ಹಾ.
ಇವಾಗ ಎಷ್ಟೋ ಕೋರ್ಟ್ ಅವು ಯಾವುದ್ಯಾವುದೋ ಕೋರ್ಸ್ ಇರ್ತಂತೆ.
ಹಾ.
ಇವಾಗ ಒಂದು M E B S C doctor ಅಂದರೆ ಸರ್ಜನ್ ಇರ್ತಾರೆ, ಅದರಲ್ಲಿ ಬೇರೆ ಥರ ಆಪ್ರೇಷನ್ಗೆ ಬೇರೆ ಇರ್ತಾರೆ, ಚೆಕ್ ಮಾಡೋರು ಕಣ್ಣು ಕಣ್ಣು ಚೆಕ್ ಮಾಡೋರೇ ಇರ್ತಾರೆ, ಹಲ್ಲು ಕೀಳೋರೇ ಬೇರೆ ಇರ್ತಾರೆ, ಮೈಗೆ ನೋಡೋರೇ ಬೇರೆ ಇರ್ತಾರೆ.
ಹ್ಮ್. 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 ಹ್ಮ್.
ಎಲ್ಲದಕ್ಕೂ ನಾವು ಏನು ನೋವೈತೆ ಅಂತ ನಾವು ಹೇಳಿದ್ರೇ ಅವ್ರು ನೋಡೋದು, ಇಲ್ಲ ಅಂದರೆ ನೋಡಲ್ಲ.
ಹಾ, ಅದಂತೂ ನಿಜ. ಫಸ್ಟ್ ಫಸ್ಟಿಂದಾನು ಹಾಗೆ ಅಲ್ವಾ? ನಮ್ಗೆ ಏನಾಗುತ್ತೋ ಅದನ್ನ ನೋಡ್ತಾ ಇದ್ರು.
ಹೌದು, ಫಸ್ಟೆಲ್ಲ ಹಾಸ್ಪಿಟ್ಲ್ ಇರಲಿಲ್ಲ, ಬರೀ ರಸ ಮಾಡ್ಕೊಳ್ಳೋದು, ಬಿಸಿನೀರು ಕಾಯಿಸ್ಕೊ ಹಾಕ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು ಅಷ್ಟೇ.
ಹಾ. ಇವಾಗ ಹೆಣ್ಮಕ್ಳಿಗೆ ಅಂದ.
ಆವಾಗ ನೀಲಗಿರಿ ತೈಲ ಬರ್ತಾಯಿತ್ತು, ಆ ತೈಲ ಹಾಕ್ಕೊಳ್ಳೋದು ಅಷ್ಟೇ.
ಹಾ. ಹ್ಮ್.
ಅದು ನಾಟಿ ಔಷಧಿ ಔಷಧಿಲೇ ಮನೇಲಿ ವಾಸಿ ಆಗೋದು. ಏನೇ ಬರಲಿ ಕಾಯಿಲೆಗಳು ಇರಲಿಲ್ಲ ಅವಾಗ.
ಹ್ಮ್. ಹಾ, ಅದಂತೂ ನಿಜ. ಯಾರಿಗೂ ಕಾಯಿಲೆ ಬರ್ತಾ ಇರ್ಲಿಲ್ಲ.
ಕಾಯಿಲೆ ಕಾಯಿಲೆ ಇರಲಿಲ್ಲ ಅವಾಗ.
ಕಾಯಿಲೆ ಬಂದ್ರೂನು.
ಏನು ಅಂದರೆ ಊರು ದೇವರು ಏನೋ ಪಿಳೆಗಮ್ಮ ವಾಂತಿ ಬೇಕು ಕಾಲ್ರ ಅಂತ ಬರೋದು.
ಹಾ. ಹಾ.
ಅದು ಬಂದರೆ ಅದಕ್ಕೆ ದೀಪಗಳು ಅದು ಇದು ಮಾಡಿ ಇದು ಮಾಡಿಬಿಟ್ರು ಅಮ್ಮ ಉಯ್ಯೋದು, ದೊಡ್ಡಮ್ಮ ಚಿಕ್ಕಮ್ಮ ಅಂತ.
ಹ್ಮ್ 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 ಹ್ಮ್. ನಮಗೂ ಮಾಡಿದ್ದಾರೆ ಅದು.
ಅದಕ್ಕೆ ಹುಳ್ಳಿಕಾಳು ಬೇಯಿಸ್ಬಿಟ್ಟು ಅಕ್ಕಿ ಹಿಟ್ಟು ಇದು ಮಾಡಿಬಿಟ್ಟು ನೀರು ಬಿಸಿಲಲ್ಲಿ ಇಟ್ಬಿಟ್ಟು ಅರ್ಶಿಣನೂ ಅದು ಬೇವಿನ ಸೊಪ್ಪು ಹಾಕಿ ಸ್ನಾನ ಮಾಡಿಸ್ತಾಯಿದ್ರು.
ಹ್ಮ್. ಹ್ಮ್.
ಅವಾಗೆಲ್ಲ ಏನು ಅವಾಗೇನು ಈ ಥರ ಇರಲಿಲ್ಲಮ್ಮ. ಇವಾಗ ಅವಾಗ ಈ ಬೇಕ್ರಿಗಳು ತಿಂಡಿಗಳು ಅವು ಇವು ಏನೂ ನೋಡಿಲ್ಲ ನಾವು.
ಹ್ಮ್.
ಹುಳ್ಳಿಕಾಳು ಸಾರಾಯಿತು, ಮುದ್ದೆ ಆಯಿತು, ಹಿಟ್ಟಾಯಿತು.
ಹ್ಮ್. ಹ್ಮ್.
ನಮ್ಮ ಕೆಲಸ ಏನು, ಬೆಳಗ್ಗೆ ಎದ್ದರೆ ಹಸುಗಳು ಸಗಣಿ ನೀರು ಸೇದೋದು, ಕೆರೆಗೆ ಹೋಗಿ ಬಟ್ಟೆ ಒಗೆಯೋದು, ಇದೇ ಸೌದೆ ಒಣಗಿಸ್ಬೇಕು.
ಹ್ಮ್. ಹ್ಮ್.
ಸೌದೆಯಲ್ಲಿ ಉರಿ ಇವಾಗ ಏನು ಸೌದೆ ಉರಿಸ್ತೀರಾ?
ನಿಜ ಅದಂತೂ. ನೆಕ್ಸ್ಟ್ ಅಜ್ಜಿ, ಇನ್ನೊಂದು, ಆಗಿನ ಕಾಲದಲ್ಲಿ ಜಾಸ್ತಿ ಕೆರೆಗಳಿತ್ತು ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಅದು ಎಷ್ಟ್ ಕೆರೆಗಳಿತ್ತು, ಇವಾಗ ಎಷ್ಟವೆ, ಇವಾಗಿರೋ ಡೆವಲಪ್ಮೆಂಟ್ ಬಗ್ಗೆ ಏನಂತೀರಾ ನೀವು?
ಯಾವಾಗ
ಆಗಿನ ಕಾಲದಲ್ಲಿ ನೀವು ಕೆರೆಗಳನ್ನ ಮುಚ್ಬಿಟ್ಟವ್ರು, ಅದಕ್ಕೆ ಏನಂತೀರಾ ನೀವು?
ಕೆರೆಗಳೆಲ್ಲ ಮುಚ್ಚಿಬಿಟ್ಟವ್ರಲ್ಲ, ಬರೀ ಬಿಲ್ಡಿಂಗ್ಗಳೇ. ಅದೆಲ್ಲ ಇಷ್ಟ ಆಗಲ್ಲ ನನಗೆ.
ಇಷ್ಟ ಹೇಳಕ್ ಇಷ್ಟ ಪಡಲ್ವಾ?
ಇವಾಗೆಲ್ಲ ತುಂಬ ಮೋಸ ನಮ್ಮ, ಅವಾಗಿನ ಥರ ಇಲ್ಲ.
ಮೋಸ ಅಂತೀರಾ?
ತುಂಬ ಮೋಸ, ತುಂಬ ದಗ, ಯಾಮಾರ್ಸೋದು, ತಿನ್ನೋದು, ಕಷ್ಟ ಬೀಳೋರಿಲ್ಲ.
ಹಾ. ನಿಜ.
ಸರಿನಾ?
ಹ್ಮ್.
ಅದಕ್ಕೆ ತಕ್ಕನಂಗೆ ಇದು ಮಾಡ್ತಾರೆ ಅಷ್ಟೆ.
ಹ್ಮ್.
ಇವಾಗೆಲ್ಲ ಅವಾಗ ಹೆಣ್ಮಕ್ಳು ಆಚೆ ಬರ್ತಾಯಿರ್ಲಿಲ್ಲ, ಇವಾಗೆಲ್ಲ ನೀನು ಕಮ್ಮಿ ನಾನು ಕಮ್ಮಿ ಅಂತಾರೆ, ಎಲ್ಲದರಲ್ಲೂ ಇದ್ದೀನಿ ಅಂತಾರೆ.
ಅದೊಂದು ಫ್ರೀಡಮ್ ಅಲ್ವಾ ಹೆಣ್ಮಕ್ಳಿಗೆ?
ಅಲ್ಲ, ಏನು ಫ್ರೀಡಮ್ಮು, ಏನಮ್ಮ ಫ್ರೀಡಮ್ಮ?
ಇವಾಗ ನಾನು ಇಲ್ಲಿ ಬಂದು.
ದೊಡ್ಡವ್ರಿಗೆ ಒಂದು ಮರ್ಯಾದೆ ಕೊಡಲ್ಲ, ಒಂದು ಇದಿಲ್ಲ.
ಹಾ.
ಚಿಕ್ಕವರು ದೊಡ್ಡವರು ಅಂತ ಇಲ್ಲ, ಅವ್ರಿಗೆ ಹೆದ್ರ್ಕೊಂಡು ನಾವು ಬಾಳ್ಬೇಕು. ಬಾಯಿಗಳು ಜಾಸ್ತಿ.
ಹಾಂ,
ಬಾಯಿಗಳಿಗಿಂತ ನಾವು ಯೋಚನೆ ಮಾಡಿ ಮಾತಾಡ್ತೀವಲ್ವಾ?
ನಡು ನಡೆಯೋದು ಕರೆಕ್ಟಾಗಿಲ್ಲಮ್ಮ ಇವಾಗ, ಅದರಿಂದನೇ ಪ್ರಪಂಚ ಹಾಳಾಗ್ತಾ ಇರೋದು. ಮಗು ನಿದ್ದೆ ಮಾಡ್ದಂಗೈತೆ.
ಮಾಡ್ಬಿಟ್ಟವನೆ. ಲಾಸ್ಟಲ್ಲಿ ಕೊನೆಯಲ್ಲಿ ಇನ್ನೇನು ಇಳಿತೀರಾ ನೀವು, ನಮ್ಗೆ ಏನ್ ಹೇಳ್ಬಿಟ್ಟು ಹೋಗ್ತೀರಾ?
ಹ್ಞೂ, ತುಂಬ thanks ಅಮ್ಮ ಅಂತ ಹೇಳ್ತೀನಿ. ತುಂಬ Thanks ಅಮ್ಮ, ನಿಮ್ಮಂಥವ್ರು ಇರಬೇಕು ಅಂತೀನಿ.
ಯಾಕೆ?
ಇನ್ನೇನು ಹೇಳ್ಬೇಕು, ನಿಮ್ಮಂಥ ಒಳ್ಳೆಯವ್ರು ಸಿಗ್ಬೇಕು ನಮಗೆ ಅಂತೀನಿ ಅಷ್ಟೇ.
ಓಕೆ, ಆಯ್ತು. ಹಾ,
ಎಲ್ಲಿ ಕಾಣಿಸಿಲ್ಲ ಈ ನಡುವೆ ಎಲ್ಲ, ಎಲ್ಲಿ ಕಾಣಿಸಿಲ್ವಲ್ಲ? ಇಲ್ಲಿ ಉಟ್ರಲ್ಲಿ ಹೋಗಿ.
ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇದ್ರಿ. ನೆಕ್ಸ್ಟ್ ವ್ಯಕ್ತಿ ವ್ಯಕ್ತಿ ಏನೇನು ಹೇಳ್ತಾರೆ ಅಂತ ಅಂದ್ಬಿಟ್ಟು ನೋಡೋಣ ಮುಂದಿನ ವಿಡಿಯೋಗೆ. ಅಲ್ಲಿವರೆಗೂ ನಾನು ನಿಮ್ಮ ಪಿ ಬಿ ಎಲ್. ಧನ್ಯವಾದಗಳು.